ಕಾರ್ಯಕ್ರಮವನ್ನು ನಮ್ಮ ಸಂಘದ ಅಧ್ಯಕ್ಷರಾದ ಸಹಕಾರ ರತ್ನ ಚಿತ್ತರಂಜನ್ ಬೋಳಾರ್ ವೇದಿಕೆಗೆ ಆಗಮಿಸುವ ಮೂಲಕ ಆರಂಭಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಕಣ್ಣಂಗಾರು ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಪಡುಬಿದ್ರಿ ಇದರ ಅಧ್ಯಕ್ಷರು ಹಾಗೂ ವಿಜಯ ಬ್ಯಾಂಕ್ನ ನಿವೃತ್ತ ಅಧಿಕಾರಿಯಾದ ಶ್ರೀಯುತ ಶೀನ ಪೂಜಾರಿ ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅಂತೆಯೇ ಯುವವಾಹಿನಿ ರಿಜಿಸ್ಟರ್ಡ್ ಪಡುಬಿದ್ರಿ ಘಟಕ ಇದರ ಅಧ್ಯಕ್ಷರಾದ ಶ್ರೀ ಅಶ್ವಥ್ ರವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ರೋಟರಿ ಕ್ಲಬ್ ಪಡುಬಿದ್ರಿ ಇದರ ಅಧ್ಯಕ್ಷರಾದ ಸಂತೋಷ್ ಪಡುಬಿದ್ರಿ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ರೋಟರಿ ಕ್ಲಬ್ ಇದರ ನಿಯೋಜಿತ ಅಧ್ಯಕ್ಷರಾದ ತಸ್ನೀನ್ ಅರಾ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಯುವವಾಹಿನಿ ರಿಜಿಸ್ಟರ್ ಪಡುಬಿದ್ರಿ ಘಟಕ ಇದರ ಮಾಜಿ ಅಧ್ಯಕ್ಷರು ಹಾಗೂ ಪಡುಬಿದ್ರಿ ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಕುಮಾರಿ ಯಶೋಧಾರವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಗ್ರಾಮೀಣ ಆರೋಗ್ಯ ರಕ್ಷಣೆ ಮತ್ತು ಅಭಿವೃದ್ಧಿ ಕೇಂದ್ರ ಯೆನಪಯ್ಯ ಪರಿಗಣಿಸಲ್ಪಟ್ಟ ವಿಶ್ವವಿದ್ಯಾನಿಲಯ ದೇರಳಕಟ್ಟೆ ಇದರ RHCDC medical officer doctor Shahil ರವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಹಾಗೆಯೇ ಟ್ಯೂಬರ್ ಆದ ಡಾಕ್ಟರ್ ವಿನು ಜೋಸೆಫ್ ರವರು ಸಮುದಾಯ ದಂತ ವಿಭಾಗ ಯೆನಪಯ್ಯ ಕಾಲೇಜು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಲಿದ್ದಾರೆ ನಮ್ಮ ಸಂಘದ ಸಿಬ್ಬಂದಿಗಳಾದ ರವಿಕಲಾ ಮತ್ತು ಬಳಗದವರು.
ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿಂ ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ.
ಶಿವಗಿರಿ ಶಿಖರಾಗ್ರೇ ದಿವ್ಯ ಪದ್ಮಾಸನಸ್ಥಂ ವರದಮಭಯಹಸ್ತಂ ಪಾಪವಿಧ್ವಂಸಪಾದಂ ಸುಜನನಿಕರ ಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲುಷ ವಿನಾಶಂ ನೌಮಿ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ.
ಶಾಖಾಧಿಕಾರಿಯಾದ ಶ್ರೀಮತಿ ರವಿಕಲಾ ಇವರು.
ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಪಡುಬಿದ್ರೆ ಶಾಖೆ ಇದರ ದ್ವಿತೀಯ ವಾರ್ಷಿಕೋತ್ಸವದ ಪ್ರಯುಕ್ತ ಉಚಿತ ವೈದ್ಯಕೀಯ ನೇತ್ರ ತಪಾಸಣಾ ಹಾಗೂ ದಂತ ತಪಾಸಣಾ ಶಿಬಿರವು ರೋಟರಿ ಕ್ಲಬ್ ಪಡುಬಿದ್ರೆ ಹಾಗೂ ಯುವವಾಹಿನಿ ರಿಜಿಸ್ಟರ್ ಪಡುಬಿದ್ರೆ ಘಟಕ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ವೈದ್ಯಕೀಯ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀಯುತ ಸಹಕಾರ ರತ್ನ ಚಿತ್ತರಂಜನ್ ಬೋಳಾರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತಗಳು.
ಇವರಿಗೆ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಇದರ ನಿರ್ದೇಶಕರಾದ ರಮನಾಥ್ ಸನಿಲ್ ಇವರು ಹೂ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕಣ್ಣಂಗಾರು ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಪಡುಬಿದ್ರೆ ಇದರ ಅಧ್ಯಕ್ಷರು ಹಾಗೂ ವಿಜಯ ಬ್ಯಾಂಕಿನ ನಿವೃತ್ತ ಅಧಿಕಾರಿಯಾದ ಶ್ರೀಯುತ ಶೀನ ಪೂಜಾರಿ ಇವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಇವರನ್ನು ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಇದರ ನಿರ್ದೇಶಕರಾದ ಚಂದ್ರಹಾಸ್ ಮರೋಳಿ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಯುವವಾಹಿನಿ ರಿಜಿಸ್ಟರ್ ಪಡುಬಿದ್ರೆ ಘಟಕ ಇದರ ಅಧ್ಯಕ್ಷರಾದ ಶ್ರೀಯುತ ಅಶ್ವಥ್ ಇವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಇವರಿಗೆ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಇದರ ನಿರ್ದೇಶಕರಾದ ಗೋಪಾಲ್ ಎಂ ಇವರು ಹೂ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ರೋಟರಿ ಕ್ಲಬ್ ಪಡುಬಿದ್ರೆ ಇದರ ಅಧ್ಯಕ್ಷರಾದ ರೊಟೇರಿಯನ್ ಸಂತೋಷ್ ಪಡುಬಿದ್ರೆ ಇವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ಇವರನ್ನು ಯುವವಾಹಿನಿ ರಿಜಿಸ್ಟರ್ಡ್ ಪಡುಬಿದ್ರಿ ಘಟಕ ಇದರ ಮಾಜಿ ಅಧ್ಯಕ್ಷರಾದ ರವಿರಾಜ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಯುವವಾಹಿನಿ ರಿಜಿಸ್ಟರ್ ಪಡುಬಿದ್ರೆ ಘಟಕ ಇದರ ಮಾಜಿ ಅಧ್ಯಕ್ಷರು ಹಾಗೂ ಪಡುಬಿದ್ರೆ ಗ್ರಾಮ ಪಂಚಾಯತ್ನ ಇದರ ಮಾಜಿ ಉಪಾಧ್ಯಕ್ಷರಾದ ಕುಮಾರಿ ಯಶೋಧ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ಇವರನ್ನು ಪಡುಬಿದ್ರಿ ಶಾಖೆಯ ಶಾಖಾಧಿಕಾರಿಯಾದ ಶ್ರೀಮತಿ ಶಮಿತಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ರೋಟರಿ ಕ್ಲಬ್ ಪಡುಬಿದ್ರೆ ಇದರ ನಿಯೋಜಿತ ಅಧ್ಯಕ್ಷರಾದಂಥ ತಪ್ಸಿನ್ ಅರ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ಇವರನ್ನು ನಮ್ಮ ಸಂಘದ ಶಾಖಾಧಿಕಾರಿಯಾದ ರಮ್ಯಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಡಾಕ್ಟರ್ ವಿನು ಜೋಸೆಫ್ ಟ್ಯೂಟರ್, ಸಮುದಾಯ ದಂತ ಆರೋಗ್ಯ ವಿಭಾಗ, ಯೆನಪೋಯ ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ರೋಟರಿ ಕ್ಲಬ್ ಇದರ ಮಾಜಿ ಅಧ್ಯಕ್ಷರಾದ ಯೋಗೀಶ್ ಇವರು ಹೂ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
RHCDC medical officer doctor Shahil ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರನ್ನು ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಇದರ ಅಧಿಕಾರಿಯಾದ ರಾಜೇಶ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅದೇ ರೀತಿ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ನಿರ್ದೇಶಕರಾದ ಶ್ರೀಯುತ ರಮನಾಥ್ ಸನಿಲ್, ಗೋಪಾಲ್ ಎಂ, ಚಂದ್ರಹಾಸ್ ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಯುವವಾಹಿನಿ ರಿಜಿಸ್ಟರ್ಡ್ ಪಡುಬಿದ್ರೆ ಘಟಕ ಇದರ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ರೋಟರಿ ಕ್ಲಬ್ ಪಡುಬಿದ್ರೆ ಇದರ ಪದಾಧಿಕಾರಿಗಳಿಗೂ, ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಹಾಗೆಯೇ ಉಚಿತ ದಂತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ನೆರವೇರಿಸುವಂತಹ ವೈದ್ಯಕೀಯ ತಂಡದವರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್. ಮಾಧ್ಯಮ ಮಿತ್ರದವರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಎಲ್ಲರನ್ನೂ ಸ್ವಾಗತಿಸಿದ ತಮಗೂ ಸ್ವಾಗತ ಮ್ಯಾಮ್. ಈಗ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಂದ ದೀಪ ಪ್ರಜ್ವಲನೆ.
ಅವರ ಪರವಾಗಿ ಅವರನ್ನು ನೆನೆಸುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇವೆ. ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘದ ಮತ್ತು ರೋಟರಿ ಕ್ಲಬ್ ಪಡುಬಿದ್ರಿ ಯುವವಾಹಿನಿ ಘಟಕ ಈ ಮೂರು ಸೇರಿಕೊಂಡು ಮಾಡುವಂಥ ಇವತ್ತಿನ ಈ ವೈದ್ಯಕೀಯ ಶಿಬಿರ. ಈ ಶಿಬಿರದಲ್ಲಿ ಆಸೀನರಾಗಿರುವಂಥ ನಮ್ಮ ಆತ್ಮಶಕ್ತಿ ವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರಾದ ಚಿತ್ತರಂಜನ್ ಬೋಳಾರ್ ಅವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಅಲ್ಲದೆ ಇಲ್ಲಿ ನೆರೆದಂಥ ಮುಖ್ಯ ಅತಿಥಿಗಳೇ ಮತ್ತು ಎಲ್ಲ ಗಣ್ಯರೇ, ಇವತ್ತಿನ ಈ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದಿಂದ ನಡೀತಿರುವಂಥ 2ನೇ ವರ್ಷದ ಈ ಗ್ರಾಮೀಣ ಆರೋಗ್ಯ ರಕ್ಷಣೆ ಮತ್ತು ಅಭಿವೃದ್ಧಿ ಕೇಂದ್ರದಿಂದ ನಡೀತಾ ಇದೆ. ಇದರ ಉಪಯೋಗವನ್ನು ಇಲ್ಲಿ ನೆರೆದಂಥ ಈ ಊರಿನ ಜನರಿಗೆ ಬೇಕಾದಂಥ ಸಹಾಯವನ್ನು ಮಾಡ್ತಾರೆ. ನಮ್ಮ ಈ ಚಿತ್ತರಂಜನ್ ಬೋಳಾರ್ರವರು ಇಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲ ಕಡೆಗಳಲ್ಲಿಯೂ ಅವರ ಒಂದು ಈ ಶಿಬಿರವನ್ನು ನೆರವೇರಿಸ್ತಾ ಇದ್ದಾರೆ. ಮಾತ್ರವಲ್ಲದೆ ಅವರು ತಮ್ಮ ಈ ಬ್ಯಾಂಕಿನ ಅಲ್ಪ ಅಲ್ಪ ಸಮಯದಲ್ಲಿ ಈ ಬ್ಯಾಂಕನ್ನು 33ನೇ ಶಾಖೆಯನ್ನು ಕೊಂಡೋಗಿದ್ದಾರೆ ಅಂತ ಹೇಳಲಿಕ್ಕೆ ಭಾಳ ತುಂಬ ಸಂತೋಷವಾಗ್ತಾ ಇದೆ. ಅವರು ಇನ್ನು ಮುಂದಕ್ಕೂ ಇಂಥ 100 ಬ್ರಾಂಚಿ ಆದಷ್ಟು ಬೇಗ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಹಾಗೆ ಎಲ್ಲ ಜನರು ಇಲ್ಲಿ ಬಂದವರು ಈ ಇದರ ಉಪಕಾರವನ್ನು ಪಡೆದು ಅವರು ಒಳ್ಳೆಯ ರೀತಿಯಲ್ಲಿ ಆಗಲಿ, ಅವರಿಗೆ ಆರೋಗ್ಯ ಕೊಡಲಿ ಅಂತ ಹೇಳಿ ನಾನು ಒಂದೆರಡು ಮಾತನ್ನು ಹೇಳ್ತಾ ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ರೋಟರಿ ಕ್ಲಬ್ ಇದರ ನಿಯೋಜಿತ ಅಧ್ಯಕ್ಷರಾದ ತಸ್ನೀನ್ ಅರಾ ಇವರು ಈ ಶಿಬಿರದ ಕುರಿತು ಎರಡು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸರ್ವರಿಗೆ ಸ್ವಾಗತಿಸ್ತಾ ನಮಸ್ಕರಿಸ್ತಾ ವೇದಿಕೆ ಮುಂಭಾಗದಲ್ಲಿ ಹಾಗೂ ವೇದಿಕೆಯಲ್ಲಿ ಆಸನ ಆಗಿರುವ ಎಲ್ಲ ಗಣ್ಯ ವ್ಯಕ್ತಿಗೆ ನಾನು ವಂದಿಸ್ತಾ ಈ ಮಾತನ್ನು ಸ್ಟಾರ್ಟ್ ಮಾಡಲಿಕ್ಕೆ ಇಚ್ಛಿಸ್ತೇನೆ. ವಿಷಯ ಏನಂದರೆ, ಇದು ಶಿಬಿರ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಮ್ಮ ಆತ್ಮಶಕ್ತಿ ವಿವಿಧೋದ್ದೇಶದ ಸಹಕಾರಿ ಸಂಘ, ರಿಯಲಿ ವೆರಿ ಗುಡ್. ಯಾಕೆಂದರೆ ನಮಗೆ ಹೊರಗಿಂದ ನಾವು ಹೆಲ್ದಿಯಾಗಿ ಕಾಣ್ತೇವೆ, ನಮಗೆ ಗೊತ್ತಿರುವುದಿಲ್ಲ ಏನಾಗಿರ್ತದೆ ಅಂತ. ಬಟ್ ಒಂದು ಪ್ರಿಕಾಷನ್ ಮೆಷರ್ ಇಟ್ಕೊಂಡು ಇದನ್ನು ತಪಾಸಣೆ ಮಾಡಿದ್ದೀರಲ್ಲ sir, thank you so much. ಇದು ನಮ್ಮ ಜನರಿಗೆ ಒಂದು ಉಪಯೋಗ ಆಗುವಂಥದ್ದು ಕಾರ್ಯಕ್ರಮ. ಇದನ್ನು ಎಲ್ಲ ಇದರದ್ದು ಸದುಪಯೋಗ, like I would like to talk in English because ನನ್ನ ಕನ್ನಡ ವೀಕ್ ಉಂಟು. This opportunity, please take this opportunity as a golden opportunity. ಅದನ್ನು ಯೂಸ್ ಮಾಡಿಕೊಳ್ಳಿ. ನಿಮ್ಮ ಹೆಲ್ತ್ ಎಲ್ಲ ಒಳ್ಳೇದಿರಲಿ ಅಂತ ನಾನು ಭಾವಿಸ್ತೇನೆ. Thank you so much for giving the opportunity. Thank you, ma'am.
Thank you, ma'am.
ಯುವವಾಹಿನಿ ರಿಜಿಸ್ಟರ್ಡ್ ಪಡುಬಿದ್ರಿ ಘಟಕ ಇದರ ಮಾಜಿ ಅಧ್ಯಕ್ಷರು ಹಾಗೂ ಪಡುಬಿದ್ರಿ ಗ್ರಾಮ ಪಂಚಾಯತ್ ಇದರ ಮಾಜಿ ಉಪಾಧ್ಯಕ್ಷರಾದ ಕುಮಾರಿ ಯಶೋಧರ್ ಅವರು ಈ ಶಿಬಿರದ ಕುರಿತು ಎರಡು ಮಾತು.
ಪ್ರಪ್ರಥಮವಾಗಿ ಸ್ಥಳ ಸಾನ್ನಿಧ್ಯದ ಸರ್ವಶಕ್ತಿಗಳನ್ನು ವಂದಿಸ್ತಾ, ಸಭಾಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗಣ್ಯರೇ ಹಾಗೂ ಮುಂಭಾಗದಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಬಹುಶಃ ಒಂದೊಳ್ಳೆ ಕಾರ್ಯಕ್ರಮ ಇವತ್ತು ಮೂಡಿ ಬರ್ತಾ ಉಂಟು. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಹಾಗೂ ನಮ್ಮ ನೆಚ್ಚಿನ ರೋಟರಿ ಕ್ಲಬ್ ಹಾಗೂ ಯುವವಾಹಿನಿ ಘಟಕ ಎರಡರದ್ದು ಸದಸ್ಯ ಅನ್ಲಿಕ್ಕೆ ತುಂಬಾ ಖುಷಿ ಪಡ್ತೇನೆ. ಅದೇ ರೀತಿ ನಮ್ಮ ಅಧ್ಯಕ್ಷರ ಕನಸು ಕೂಡ ಈ ಒಂದು ಒಳ್ಳೆ ಇಂತಹ ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ. ಆ ಕಾರ್ಯಕ್ರಮ ಇವತ್ತು ನಡೀತಾ ಉಂಟು. ಅದಕ್ಕೆ ಪ್ರಮುಖ ಕಾರಣಕರ್ತರು ಅಂದ್ರೆ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ. ನಿಮಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಬಹುಶಃ ನಮ್ಮ ಗ್ರಾಮೀಣ ಭಾಗದ ಜನರು ಒಂದು ಒಳ್ಳೆ ಆರ್ಥಿಕವಾಗಿ ಮುಂಬರಲಿ, ಹಾಗೆ ಅವರ ಆರೋಗ್ಯ ಕೂಡ ಕಾಳಜಿಯನ್ನು ವಹಿಸ್ತಾ ಆರೋಗ್ಯ ಭಾಗ್ಯ ಅನ್ನುವಂತಹ ಒಂದು ಮಾತಿದೆ. ಆ ಆರೋಗ್ಯ ಭಾಗ್ಯ ಅನ್ನೋ ಮಾತಿನಂತೆ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಬಹುಶಃ ಈಗಿನ ಕಾಲದಲ್ಲಿ ನಾವು ತಿನ್ನುವ ಆಹಾರ ಪದ್ಧತಿ ಆಗಲಿ, ನಮ್ಮ ಒಂದು ಒತ್ತಡಗಳ ನಡುವೆ ನಾವು ಜೀವನ ಸಾಗಿಸಿದಂಥ ಸಂದರ್ಭದಲ್ಲಿ ನಮ್ಮ ಆರೋಗ್ಯ ಕಾಳಜಿ ಬಹಳಷ್ಟು ಮುಖ್ಯವಾಗಿರ್ತದೆ. ಅದನ್ನು ನೀವೆಲ್ಲರೂ ಉತ್ತಮ ರೀತಿಯಿಂದ ಇಲ್ಲಿ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳುವುದರ ಮೂಲಕ ನಮ್ಮ ಗ್ರಾಮೀಣ ಭಾಗದ ಜನರ ಹಿತವನ್ನು ಕಾಯ್ತಾ ಇದ್ದೀರಾ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಸಂತೋಷ ಪಡ್ತಾ ಇದ್ದೇನೆ. ಅದೇ ರೀತಿ ನಮಗೂ ಕೂಡ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
ಶಿಬಿರದ ಮಹತ್ವದ ಬಗ್ಗೆ ತಿಳಿಸಿರುವ ನಿಮಗೂ ಧನ್ಯವಾದಗಳು ಮೇಡಮ್. ಗ್ರಾಮೀಣ ಆರೋಗ್ಯ ರಕ್ಷಣೆ ಮತ್ತು ಅಭಿವೃದ್ಧಿ ಕೇಂದ್ರ ಯೆನಪೋಯ ಇದರ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾದ ಭರತ್ ರವರು ಈ ಶಿಬಿರದ ಕುರಿತು ಶಿಬಿರಾರ್ಥಿಗಳಿಗೆ ಎರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
Honored to stand before you today at this medical camp gathering dedicated to promoting health and well-being within and participants who have made this event possible. Community medicine, general medicine, and I urge everyone to take full advantage of the resource available, get the screening done, ask questions, learn how to make positive changes in your lifestyle. Thank you everyone present here.
Thank you sir. ಆಗಮಿಸಿರುವ ನವೀನ್ ಚಂದ್ರ ಸುವರ್ಣ ಇವರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ ಸರ್. ಇವರಿಗೆ ನಮ್ಮ ಸಂಘದ AGM ಆದ ವಿಶ್ವನಾಥ್ ಇವರು ಹೂ ನೀಡಿ ಸ್ವಾಗತಿಸಬೇಕು.
ಬೇಕು. ಆರೋಗ್ಯ ಇಲ್ಲದಿದ್ದರೆ ಯಾವುದೂ ಇಲ್ಲ. ಆರೋಗ್ಯದ ಎಲ್ಲವನ್ನು ಸಂಪಾದನೆ ಮಾಡ್ಬೋದು. ಈ ನಿಟ್ಟಿನಲ್ಲಿ ಇವತ್ತು ಚಾರಿಟೇಬಲ್ ಟ್ರಸ್ಟ್ಗಳಿರ್ಬೋದು, ಸಮಾಜ ಸೇವಾ ಸಂಸ್ಥೆಗಳಿರ್ಬೋದು, ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಳ್ತೇವೆ. ಜನರು ಅದರ ಪ್ರಯೋಜನವನ್ನು ಕೂಡ ಪಡೆದುಕೊಳ್ತಾರೆ. ಯಾಕಂದರೆ ಇದು ಗ್ರಾಮೀಣ ಪ್ರದೇಶ, ಆದ್ದರಿಂದ ಇಲ್ಲಿ ಅದರ ಅನಿವಾರ್ಯತೆ ಕೂಡ ಇರ್ತದೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಆತ್ಮಶಕ್ತಿ ಸೌಹಾರ್ದ ಸಹಕಾರಿಯವರು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಸಂಯೋಜನೆ ಮಾಡಿದ್ದಾರೆ. ನಾನು ಒಂದು ಕಡೆ ಅಡವಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಅಧ್ಯಕ್ಷನಾಗಿದ್ದೇನೆ, ಇಲ್ಲಿ ಲಯನ್ಸ್ನ ಪ್ರೆಸಿಡೆಂಟ್ ಕೂಡ ಹೌದು. ಆದರೆ ಇಲ್ಲಿ ಫೋನ್ ಮಾಡಿದರು, ನಾನು ಕಾರ್ಯಕ್ರಮದ ಒತ್ತಡದಿಂದ ಮತ್ತೆ ಫೋನ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದೆ ಅವರ ಹತ್ರ, ಮತ್ತು ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ ತಾವುಗಳು. ಈ ಕಾರ್ಯಕ್ರಮ ಇಲ್ಲಿ ಬಡವರಿಗೆ, ಅಸಹಾಯಕರಿಗೆ ಒಳ್ಳೆಯ ಡಾಕ್ಟರ್ನವರನ್ನು ಇಲ್ಲಿ ಕರೆದುಕೊಂಡು ಬಂದು ಏನಪಾಯದಿಂದ ಡೆಂಟಲ್ ಮತ್ತು I ಮತ್ತು ಜನರಲ್ ಚೆಕಪ್ ಕೂಡ ತಾವು ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿಕೊಂಡಿದ್ದೀರಿ. ಈ ಶಿಬಿರಾರ್ಥಿಗಳು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಆತ್ಮಶಕ್ತಿ ಸೌಹಾರ್ದ ಸಹಕಾರಿ ಅದರ 2ನೇ ವರ್ಷದ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಈ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಬಹುಶಃ ಅವರು ದೂರದ ಊರಿಂದ ಬಂದು ಇಲ್ಲಿ ಜನರಿಗೆ ಸೇವೆ ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ ಆ ಬ್ಯಾಂಕನ್ನು ಕೂಡ, ಸೊಸೈಟಿಯನ್ನು ಓಪನ್ ಮಾಡಿದ್ದಾರೆ. ಸೊಸೈಟಿಗಳು ಕೂಡ ಇವತ್ತು ಬ್ಯಾಂಕಿಗೆ ಪೈಪೋಟಿ ನೀಡುವ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಭಾಳಷ್ಟು ಸಹಕಾರವನ್ನು ನೀಡ್ತಾ ಉಂಟು. ಅದನ್ನೆಲ್ಲ ನಾವು ಇದರ ಎಲ್ಲದರ ಉದ್ದೇಶ ಇರುವುದು ಏನಂತ ಹೇಳಿದರೆ, ನಾವು ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಇದು ಗ್ರಾಮೀಣ ಪ್ರದೇಶ ಆದ್ದರಿಂದ ಜನರೇ ಅದರ ಪ್ರಯೋಜನವನ್ನು ಪಡೆದುಕೊಂಡ್ರೆ ನಮಗೆ ಈ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ಸಾರ್ಥಕ ಆಗ್ತದೆ. ಇಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ನಾನು ಆತ್ಮೀಯವಾಗಿ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಈ ಸಂಘದ ಅಧ್ಯಕ್ಷರಾದ ಸಹಕಾರ ರತ್ನ ಚಿತ್ತರಂಜನ್ ಬೋಳಾರಿ ಅವರನ್ನು ಅಧ್ಯಕ್ಷೀಯ ಮಾತು.
ಆತ್ಮಶಕ್ತಿ ಇದು ಸಹಕಾರಿ ಸಂಘ ಇದರ ಪಡುಬಿದ್ರಿ ಶಾಖೆಯ ದ್ವಿತೀಯ ವಾರ್ಷಿಕೋತ್ಸವದ ಪ್ರಯುಕ್ತ ಆಯೋಜಿಸಿದಂಥ ಈ ಒಂದು ಆರೋಗ್ಯ ಶಿಬಿರ. ಇಲ್ಲಿ ಒಂದು ಬೋರ್ಡ್ ಕಾಣ್ತಾ ಇದೆ, ಜನಸೇವೆ ಜನಾರ್ದನ ಸೇವೆ ಅಂತ. ಯಾಕಂತ ಹೇಳಿದರೆ ಇಲ್ಲಿ ಸಹಕಾರಿ ಸಂಘ ಹೇಳಿದ ಕೂಡಲೇ ಬರುವಂಥದ್ದು ಯಾರ ಜನರ ಸೇವೆಗಿರುವಂಥ ಸಂಸ್ಥೆ, ಜನರಿಂದ ಜನರಿಗಾಗಿ. ಹಾಗಾಗಿ ಈ ಸಂಸ್ಥೆ ನಿಮ್ಮದೇ, ಎಲ್ಲರೂ ನಮ್ಮವರೇ. ಹಾಗಾಗಿ ಎಲ್ಲರೂ ಈ ಸಂಘದ ಸದಸ್ಯತ್ವ ಇದ್ದವರಿದ್ದೀರಾ, ಇಲ್ಲದವರು ಮುಂದಕ್ಕೆ ಸಂಘದ ಸದಸ್ಯರಾಗಿ ಅಂತ ನಾನು ಪ್ರಥಮತಃ ನಿಮ್ಮಲ್ಲಿ ಎಲ್ಲರ ಹತ್ರ ವಿನಂತಿಸ್ತೇನೆ. ಯಾಕಂತ ಹೇಳಿದರೆ ಒಂದು ಸಂಸ್ಥೆ ಬೆಳೆಯಬೇಕಾದರೆ ಅದರೊಟ್ಟಿಗೆ ಅದರ ಸದಸ್ಯರು ಎಲ್ಲರೂ ಒಟ್ಟು ಕೂಡಿದಾಗ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಆತ್ಮಶಕ್ತಿ ಸಹಕಾರಿ ಸಂಘ ಇದು 69ನೇ ಆರೋಗ್ಯ ಶಿಬಿರ. ಸುಮಾರು ನಾವು 15,000ಕ್ಕೂ ಮಿಕ್ಕಿ ಜನರಿಗೆ ಈ ಬೇರೆ ಬೇರೆ ಶಿಬಿರಗಳನ್ನು ನಾವು ಜೋಡಿಸಿಕೊಂಡಿದ್ದೇವೆ. ಕ್ಯಾಟ್ರಾಕ್ಟ್ ಚಿಕಿತ್ಸೆ ಸುಮಾರು 480ಕ್ಕೂ ಮಿಕ್ಕಿ ಜನರಿಗೆ ಕ್ಯಾಟ್ರಾಕ್ಟ್ ಉಚಿತವಾಗಿ ಚಿಕಿತ್ಸೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿದ್ದೇವೆ. ಅಥವಾ ಆರ್ಥಿಕವಾಗಿ ದುರ್ಬಲರಿಗೆ ಅವರಿಗೆ ಹೆಚ್ಚಿನ ಚಿಕಿತ್ಸೆ ಬೇಕಾದಾಗ, ಶಸ್ತ್ರಚಿಕಿತ್ಸೆ ಆಗಲಿ ಅಂತ ಅದು ಬೇಕಾದಾಗ ಏನಪ್ಪಯ್ಯ ಆಸ್ಪತ್ರೆ ಹಾಗೂ ನಾವು ವಿವಿಧ ಆಸ್ಪತ್ರೆಗಳೊಂದಿಗೆ ನಾವು ಅವರೊಂದಿಗೆ ಒಡಂಬಡಿಕೆ ಅನ್ವಯ ಅವರಿಗೆ ಬೇಕಾಗುವಂಥ ಅವರ ಗ್ರೀನ್ ಕಾರ್ಡನ್ನು ಮೂಲಕ ಉಚಿತವಾಗಿ ಅಲ್ಲಿ ಒಳರೋಗಿಯಾಗಿ ಕೂಡ ಚಿಕಿತ್ಸೆಯನ್ನು ಬೇಕಾಗುವಾಗ ಅದನ್ನು ಕೂಡ ಮಾಡ್ತಾ ಬರ್ತಾ ಇದ್ದೇವೆ. ಅದಲ್ಲದೆ ಕೆಲವೊಂದು ರೋಗಿಗಳಿಗೆ ಆರ್ಥಿಕವಾಗಿ ತೊಂದರೆ ಆದಾಗ ಅವರಿಗೆ ಬೇಕಾಗುವಂಥ ಆರ್ಥಿಕ ಸಹಕಾರವನ್ನು ನಿರಂತರವಾಗಿ ನಮ್ಮ ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘದ ಮಾತೃ ಸಂಸ್ಥೆಯಾದ ಬ್ರಹ್ಮಶ್ರೀ ನಾರಾಯಣ ಪ್ರಕಾಶನ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ನೀಡ್ತಾ ಬಂದಂಥ ಸಂಸ್ಥೆ ಆತ್ಮಶಕ್ತಿ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಹೇಳಿದರೆ, ನಾವು ಸಹಕಾರ ಸಂಘವನ್ನು ಪಡುಬಿದ್ರೆಯಲ್ಲಿ ಪ್ರಾರಂಭ ಮಾಡುವಾಗ ಎಲ್ಲರೂ ತುಂಬ ಸೊಸೈಟಿಗಳಿದೆ ಇಲ್ಲಿ ಪಡುಬಿದ್ರೆಯಲ್ಲಿ. ಈಗಾಗಲೇ ಎಲ್ಲ ಭಾಗದಲ್ಲಿ ಸೊಸೈಟಿ ಇದೆ ಹೇಳಿದರೂ ಕೂಡ ನಾವು ಇಲ್ಲಿ ಪ್ರಾರಂಭ ಮಾಡ್ತೇವೆ ಹೇಳಿದಾಗ ಇಲ್ಲಿಯ ಡಾಕ್ಟರ್ ಆಂಚನ್ರವರು ನಮ್ಮ ಕಟ್ಟಡದಲ್ಲಿ ಪ್ರಾರಂಭ ಮಾಡಿ ಅಂತ ಸ್ಥಳಾವಕಾಶ ಮಾಡಿಕೊಟ್ರು. ಆದರೆ ಇದೀಗ ನಮಗೆ ಖುಷಿ ಹಾಕುವಂಥದ್ದು ಅಂತ ಹೇಳಿದ್ರೆ ಆ ಶಾಖೆ ಉತ್ತಮ ರೀತಿಯಲ್ಲಿ ನಡೀಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ. ಯಾಕಂತ ಹೇಳಿದ್ರೆ ಒಂದು ಬ್ಯಾಂಕ್ ನಡಿಬೇಕಾದ್ರೆ ಅದರಲ್ಲಿ ಡೆಪಾಸಿಟ್ ಇಡುವವರು ಮುಖ್ಯ, ಅದೇ ರೀತಿ ಲೋನ್ ತೆಗೆದವರು ಲೋನ್ ಕಟ್ಟುವವರು ಕೂಡ ಮುಖ್ಯ. ಹಾಗಾಗಿ ಇಲ್ಲಿ 100% ರಿಕವರಿಯಾಗಿ ಒಳ್ಳೆ ರೀತಿಯಲ್ಲಿ ನಡೆಯುವಂಥ ಶಾಖೆ ಪಡುಬಿದ್ರೆ ಶಾಖೆಯಾಗಿದೆ. ಅದಕ್ಕಾಗಿ ನಾನು ಪಡುಬಿದ್ರೆ ಎಲ್ಲ ಜನರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಸಹಕಾರಿ ಸಂಘದ ಎಲ್ಲ ಸೇವೆಯನ್ನು ನೀವು ಪಡೆಯುವಂತಾಗಲಿ, ಅಥವಾ ಸಣ್ಣ ವ್ಯಾಪಾರಿಗಳಿಗೆ ನಮ್ಮಲ್ಲಿ ಒಂದು 10,000 ಲೋನು ನೀವು ಕೇಳಿದ ವಿದಿನ್ ಅವರ್ ಕೊಡುವಂಥ ವ್ಯವಸ್ಥೆ ನಮ್ಮ ಸಹಕಾರಿ ಸಂಘದಲ್ಲಿದೆ. ಅಥವಾ ಚಿನ್ನಾಭರಣ ಸಾಲ ಕೂಡ ನೀವು ಕಂಪೇರ್ ಮಾಡಿದರೆ ನಾವು ಕೊರೋನಾ ಸಂದರ್ಭದಲ್ಲಿ 4% ಸಾಲ ಕೊಟ್ಟಿದ್ದೆವು. ಆದರೆ ಇದೀಗ ನಾವು ನೀಡುವಂಥ ಬಡ್ಡಿ ಜಾಸ್ತಿ ಇರೋದ್ರಿಂದ ಈಗ 9.9% ಬಡ್ಡಿಯಲ್ಲಿ ಅತಿ ಹೆಚ್ಚು ಸುಮಾರು 5,800 ರೂಪಾಯಿ ತನಕ ನಾವು ಚಿನ್ನಾಭರಣ ಸಾಲವನ್ನು ನೀಡ್ತಾ ಇದ್ದೇವೆ. ನಾವು ಇದನ್ನು ಯಾಕೆ ಹೇಳ್ತಾ ಇದ್ದೇವೆ ಹೇಳಿದರೆ, ಚಿನ್ನಾಭರಣ ಹೇಳಿದ್ರು ಕೂಡ ನಮಗೆ ಭದ್ರತೆ ಇರುವ ಸಾಲ, ಅವರಿಗೆ ಅಗತ್ಯಕ್ಕೆ ಮಾತ್ರ ಅದನ್ನು ನೀಡ್ತಾರೆ, ಬೇಕಾದಾಗ ಅದನ್ನು ಕ್ಲೋಸ್ ಮಾಡಿ ಹೋಗ್ತಾರೆ. ಯಾವ ರೀತಿ ನಾವು ಚಿನ್ನವನ್ನು ಇಡ್ತೇವೆ ಅದೇ ರೀತಿ ನಮ್ಮ ಆರೋಗ್ಯವನ್ನು ಕೂಡ ಇಡಬೇಕಂತ. ಯಾಕಂತ ಹೇಳಿದ್ರೆ ಚಿನ್ನಕ್ಕೆ ಯಾವಾಗಲೂ ಹೊಳಪಿರ್ತದೆ, ಹಾಗೆ ನಮ್ಮ ಆರೋಗ್ಯಕ್ಕೆ ಕೂಡ ಹೊಳಪು ಬೇಕೇ ಬೇಕು. ಹಾಗಾಗಿ ಈ ಶಿಬಿರಗಳು ಯಾಕೆ ಅಂತ ಹೇಳಿದ್ರೆ, ನೀವು ಆರೋಗ್ಯವಾಗಿದ್ದರೆ ಮಾತ್ರ ಹೆಲ್ತ್ is wealth ಅಂತ ಹೇಳ್ತಾರೆ. ಹಾಗೆ ಆರೋಗ್ಯವಾಗಿರಲಿ ಅಂತೇಳಿ ನಾವು ಈ ಶಿಬಿರವನ್ನು ಆಯೋಜಿಸಿದ್ದೇವೆ. ಈ ಶಿಬಿರದಲ್ಲಿ ಕೇವಲ ಬಡವರಷ್ಟೇ ಅಲ್ಲ, ನಾವು ಎಣಿಸಿದ ಶಿಬಿರ ಹೇಳಿದ ಕೂಡ ಬಡವರಿಗೆ ಅಂತ, ಬಡವರಿಗೆಲ್ಲ, ಸ್ಥಿತಿವಂತರಿಗೆ ಕೂಡ ಅವರಿಗೆ ಆಸ್ಪತ್ರೆಗೆ ಹೋಗಲಿಕ್ಕೆ, ಡಾಕ್ಟರ್ ಹತ್ರ ಹೋಗಲಿಕ್ಕೆ ಟೈಮ್ ಇರುವುದಿಲ್ಲ. ಇಂಥ ಸಂದರ್ಭದಲ್ಲಿ ಈ ಶಿಬಿರದ ಮೂಲಕ ನೀವು ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸಿ ಆರೋಗ್ಯವಂತರಾಗಿ ಅಂತ ಕೇಳ್ತಾ ಎಲ್ರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸರ್, ನೆರೆದಿರುವ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಲಿದ್ದಾರೆ ನಮ್ಮ ಸಂಘದ ಪಡುಬಿದ್ರಿ ಶಾಖೆಯ ಶಾಖಾಧಿಕಾರಿಯಾದ ಶ್ರೀಮತಿ ಶಮಿತಾರವರು.
ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಪಡುಬಿದ್ರಿ ಶಾಖೆಯ ದ್ವಿತೀಯ ವಾರ್ಷಿಕೋತ್ಸವದ ಪ್ರಯುಕ್ತ ಉಚಿತ ವೈದ್ಯಕೀಯ ನೇತ್ರ ತಪಾಸಣಾ ಮತ್ತು ದಂತ ತಪಾಸಣಾ ಶಿಬಿರವು ರೋಟರಿ ಕ್ಲಬ್ ಪಡುಬಿದ್ರಿ ಹಾಗೂ ಯುವವಾಹಿನಿ ರಿಜಿಸ್ಟರ್ ಪಡುಬಿದ್ರಿ ಘಟಕ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ವೈದ್ಯಕೀಯ ಶಿಬಿರದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವ ನಮ್ಮ ಸಂಘದ ಅಧ್ಯಕ್ಷರಾದ ಸಹಕಾರ ರತ್ನ ಶ್ರೀ ಚಿತ್ತರಂಜನ್ ಬೋಳಾರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಕನ್ನಂಗಾರು ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ ಪಡುಬಿದ್ರಿ ಇದರ ಅಧ್ಯಕ್ಷರು ಹಾಗೂ ವಿಜಯ ಬ್ಯಾಂಕ್ನ ನಿವೃತ್ತ ಅಧಿಕಾರಿಯಾದ ಶ್ರೀಯುತ ಶೀನಾ ಪೂಜಾರಿ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಯುವವಾಹಿನಿ ರಿಜಿಸ್ಟರ್ಡ್ ಪಡುಬಿದ್ರಿ ಘಟಕ ಇದರ ಅಧ್ಯಕ್ಷರಾದ ಶ್ರೀಯುತ ಅಶ್ವಥ್ ಇವರಿಗೂ ಧನ್ಯವಾದಗಳು. ರೋಟರಿ ಕ್ಲಬ್ ಪಡುಬಿದ್ರಿ ಇದರ ಅಧ್ಯಕ್ಷರಾದ ರೊಟೇರಿಯನ್ ಸಂತೋಷ್ ಪಡುಬಿದ್ರಿ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅಡ್ವೆ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ನವೀನ್ ಚಂದ್ರ ಸುವರ್ಣ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ರೋಟರಿ ಕ್ಲಬ್ ಪಡುಬಿದ್ರಿ ಇದರ ನಿಯೋಜಿತ ಅಧ್ಯಕ್ಷರಾದ ರೊಟೇರಿಯನ್ ತಸ್ಲಿನ್ ಹರಾ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಯುವವಾಹಿನಿ ರಿಜಿಸ್ಟರ್ಡ್ ಪಡುಬಿದ್ರಿ ಘಟಕ ಇದರ ಮಾಜಿ ಅಧ್ಯಕ್ಷರು ಹಾಗೂ ಪಡುಬಿದ್ರಿ ಗ್ರಾಮ ಪಂಚಾಯತ್ ಇದರ ಮಾಜಿ ಉಪಾಧ್ಯಕ್ಷರಾದ ಕುಮಾರಿ ಯಶೋಧ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಗ್ರಾಮೀಣ ಆರೋಗ್ಯ ರಕ್ಷಣೆ ಮತ್ತು ಅಭಿವೃದ್ಧಿ ಕೇಂದ್ರ ಯೊನೆಪಯ ಪರಿಗಣಿಸಲ್ಪಟ್ಟ ವಿಶ್ವವಿದ್ಯಾಲಯ ದೇರಳಕಟ್ಟೆ ಹಾಗೂ ಸಮುದಾಯ ದಂತ ವಿಭಾಗ ಯೆನಪೋಯ ದಂತ ಕಾಲೇಜ್ ಮತ್ತು ಆಸ್ಪತ್ರೆ ಇದರ ವೈದ್ಯರಾದ ಡಾಕ್ಟರ್ ವಿನೋ ಜೋಸೆಫ್ ಟ್ಯೂಟರ್ ಹಾಗೂ ಡಾಕ್ಟರ್ ಶಾಹಿಲ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಹಾಜರಾದ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಇಲ್ಲಿಯ ಎಲ್ಲ ನಿರ್ದೇಶಕರಿಗಳಿಗೂ ಧನ್ಯವಾದಗಳು.